ಒಕ್ಕೂಟ ಪದಾಧಿಕಾರಿಗಳ ತರಬೇತಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆಲಮೇಲು ತಾಲೂಕಿನ moratagi ವಲಯದಲ್ಲಿ ನಡೆದ ಒಕ್ಕೂಟ ಪದಾಧಿಕಾರಿಗಳ ತರಬೇತಿಯಲ್ಲಿ ವಲಯ ಮೇಲ್ವಿಚಾರಕ ರವಿ ಕವಟಕೊಪ್ ಮತ್ತು ಆಡಿಟರ್ ಗಣರಾಜ್ ಮೇಲಧಿಕಾರಿಗಳನ್ನ ಸ್ವಾಗತಿಸಿ ನಿರೂಪಿಸಿದರು. ಪ್ರಾದೇಶಿಕ ಕಚೇರಿಯ ಎಸ್ಎಚ್ಜಿ ಆಡಿಟ್ ಯೋಜನಾ ಅಧಿಕಾರಿಗಳು ಹರಿಶ್ಚಂದ್ರ ಅವರು ದೀಪ ಬೆಳಗಿಸುವ ಮೂಲಕ ಪದಾಧಿಕಾರಿಗಳ ತರಬೇತಿಗೆ ಚಾಲನೆ ನೀಡಿದರು. ಮಾನ್ಯ ಯೋಜನಾ ಅಧಿಕಾರಿಗಳು ಬಿ ನೋಯ್ ಅವರು ಪ್ರಾಸ್ತಾವಿಕ ಮಾಹಿತಿ ನೀಡಿದರು. ಜಿಲ್ಲೆಯ ರಿಕವರಿ ಯೋಜನಾ ಅಧಿಕಾರಿಗಳು ಕೃಷ್ಣಮೂರ್ತಿಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ, ಕ್ಷೇತ್ರದ ಹಿನ್ನೆಲೆ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಪರಿಚಯದ ಬಗ್ಗೆ, ಉತ್ತಮ ಸಂಘ ನಿರ್ವಹಣೆಯಲ್ಲಿ ಒಕ್ಕೂಟ ಪದಾಧಿಕಾರಿಗಳ ಜವಾಬ್ದಾರಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೆಯುವ ಚತುರ್ದಾನಗಳ ಬಗ್ಗೆ, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು. ಜಿಲ್ಲಾ ವೀಕ್ಷಣಾಧಿಕಾರಿ ಯಮನೂರಪ್ಪ ಅವರು ಒಕ್ಕೂಟದ ಸಭೆ ಪ್ರಾತ್ಯಕ್ಷಿಕೆ ಮಾಡಿಸಿ ಪದಾಧಿಕಾರಿಗಳಿಗೆ ಸಂಬಂಧಪಟ್ಟ ಸಂಘಗಳ ಬಗ್ಗೆ, ಅದರ ಜವಾಬ್ದಾರಿ ನಿರ್ವಹಣೆ ಬಗ್ಗೆ ಮಾಹಿತಿ ನೀಡಿದರು. ಪ್ರಾದೇಶಿಕ ಕಚೇರಿ ಸಿಎಚ್ಜಿ ಆಡಿಟ್ ಯೋಜನಾಧಿಕಾರಿಗಳು ಪ್ರಾದೇಶಿಕ ಕಚೇರಿ ಎಸ್ಎಚ್ಜಿ ಆಡಿಟ್ ಯೋಜನಾ ಅಧಿಕಾರಿಗಳು ಹರಿಶ್ಚಂದ್ರ ಅವರು ಗ್ರಾಮಾಭಿವೃದ್ಧಿ ಯೋಜನೆ ಬ್ಯಾಂಕ್ನ ಪ್ರತಿನಿಧಿಯಾಗಿ ಮಾಡುತ್ತಿರುವ ಕೆಲಸಗಳ ನಿರ್ವಹಣೆ ಕುರಿತು, ಸಿಸಿ ಖಾತೆ, ಉಳಿತಾಯ ಖಾತೆಗಳ ಬಗ್ಗೆ, ಈ ಖಾತೆಗಳಿಂದ ಸಂಘದ ಸದಸ್ಯರಿಗೆ ಆಗುವ ಲಾಭಗಳ ಕುರಿತು ಮಾಹಿತಿ ನೀಡಿದರು. ಇದರ ಜೊತೆಗೆ ಸಾಲದ ಭದ್ರತೆಗೆ ಇರುವ ಪ್ರಗತಿ ರಕ್ಷಾ ಕವಚ ಸಂಘಕ್ಕೆ ಸದಸ್ಯರಿಗೆ ಹೇಗೆ ಅನುಕೂಲ ಎಂಬ ಬಗ್ಗೆ, ಬ್ಯಾಂಕ್ನಿಂದ ಸಂಘಕ್ಕೆ ಸಿಗುವ ಸಾಲದ ಬಡ್ಡಿ ಮರುಪಾವತಿ ಚೀಟಿ ಬಗ್ಗೆ ಮಾಹಿತಿ ನೀಡಿದರು. ಈ ತರಬೇತಿಯಲ್ಲಿ ಒಕ್ಕೂಟದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಭಗವಂತರಾಯ ವಲಯದ ಎಲ್ಲ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಸಂಘದವರನ್ನ ಒಕ್ಕೂಟ ಸಭೆಗಳಿಗೆ ಕಡ್ಡಾಯವಾಗಿ ಕರೆತರುವಂತ ಕೆಲಸ ಮಾಡಬೇಕು. ಕರೆತರ್ಬೋದಾ? ನೀವು ಸಂಘದವರೆಲ್ಲ ನೋಡಿದಿರಾ ಹೇಗೆ? ನಿಮ್ಗೆ ಕೊಟ್ಟಂತ ಸಂಘದವರು ಯಾವ ಸಂಘ ನಿಮ್ಗೆ ಪರಿಚಯ ಇಲ್ಲ ಅಂತ ಹೇಳಿದ್ರೆ ಪರಿಚಯ ಮಾಡ್ಕೊಂಡು ತಿಂಗಳಿಗೊಮ್ಮೆ ಆ ಸಂಘಗಳಿಗೆ ನೀವು ಭೇಟಿ ಮಾಡಿ, ಆ, ಅಲ್ಲಿ ಏನೆಲ್ಲ ಒಳ್ಳೆ ಅಂಶಗಳಿದೆ, ಅವ್ರು ಚೆನ್ನಾಗಿ ಸಭೆ ಮಾಡ್ತಾ ಇದ್ದಾರೆ, ಒಳ್ಳೆ ಅಂಶಗಳನ್ನೆಲ್ಲ ಹೇಳ್ಬೇಕು. ಏನಾದ್ರು ಸಮಸ್ಯೆಗಳಿದ್ರೆ ಒಕ್ಕೂಟ ಸಭೆಯಲ್ಲಿ ನಿಮ್ಗೆ ಒಂದು ಪದಾಧಿಕಾರಿ.
ಅದನ್ನು ಸರಿಪಡಿಸುವಂಥ ಒಂದು ಅದ್ಭುತ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ನಿಮ್ಮ ಸಹಕಾರ ನಮಗೆ ಬೇಕಾಗಿದೆ, ಹೌದಲ್ಲ? ಈಗ ನಮ್ಮ ಸೇವಾ ಪ್ರತಿನಿಧಿ ಹೇಳ್ತಾರೆ, ಅಧ್ಯಕ್ಷರೇ, ನಮ್ಮಲ್ಲಿ ಇಂಥ ಸಂಘದಲ್ಲಿ ತುಂಬ ಕಂತು ಬಾಕಿ ಇದೆ, ಅವರು ಸ್ವಲ್ಪ ದೂರದಲ್ಲಿ ಹೋಗಿದ್ದಾರೆ, ನಿಮ್ಮ ಸಹಕಾರ ಬನ್ನಿ ನಾವು ಹೋಗುವ. ಆಗ ನೀವು ಅವರಿಗೆ ಸಹಕಾರ, ಹೌದಲ್ಲ? ಇಂಥ ಒಂದು ಅದ್ಭುತ ಸಹಕಾರ ಇದು ಎಲ್ಲರಿಗೂ ಸಿಗುವುದಿಲ್ಲ. ಇದು ನೀವು ಇಲ್ಲಿ ಮಾಡುವ ಆ ಮಂಜುನಾಥನ ಸೇವೆ ಅಂತ ಹೇಳಿ ತಿಳ್ಕೊಳ್ಳಿ.
ನಾನು ಮುಚ್ಚೊಳಗೆ ಏನು ಮಾತಾಡ್ತೀನಿ ಕುಂದ್ರಿಸ್ತೇನೆ ರೀ, ಗಾಬರಿ ಆಗಬೇಡ್ರಿ. ಇದೇ ಮರ ಎಲ್ಲಿ ಎಲ್ಲಿ ಸೆಟಲ್ ಅಂತ ಅಂತೇಳಿ ಕುಂದ್ರಿಸ್.
ಕಾರ್ ಮಾಡಿದ್ರೆ ತಿಳಿಸಂಗಿಲ್ಲ. ನಾನೇ ಮುಖ್ಯವಾಗಿ ನಿಮ್ಗೆ ಏನು ಮಾತಾಡ್ತೀನಿ ವಿಷಯ ಅಂದ್ರೆ, ಈಗೇನು ನಿಮ್ಗೆ ಇವತ್ತು ನಾವು ಕರೆದಿರೋ ಉದ್ದೇಶ ಇದ್ರೆ ಒಕ್ಕೂಟದ ಪದಾಧಿಕಾರಿಗಳು ಅಂತ ನಿಮ್ಮನ್ನ ಆಯ್ಕೆ ಮಾಡಿದ್ವಿ, ನಿಮ್ಗೊಂದು ತರಬೇತಿ ಕೊಡ್ಬೇಕು ಅಂತ ಕರೆದಿರೋ. ಕರೆಕ್ಟ್ರೆ? ನೀವು ಮನ್ಯಾಗ ಬರೋ ಮುಂದೆ ಅದನ್ನ ಹೇಳಿ ಬಂದಿರಿ, ಏನೈತಿ ಧರ್ಮಸ್ಥಳ ಸಂಘದ ಮೀಟಿಂಗ್ ಅದ ಅಂತ ಹೇಳಿದ್ರಿ. ನಿಮ್ಗೆ ಇದು ಗೊತ್ತಿದ್ದೈತೆ ಆಲ್ರೆಡಿ, ಒಕ್ಕೂಟದ ಪದಾಧಿಕಾರಿ ನಾ ಎಲೆಕ್ಷನ್ ಮಾಡ್ಯಾರ, ನನ್ನ ಉಪಾಧ್ಯಕ್ಷ ಮಾಡ್ಯಾರ, ಕೆಲವ್ರಿಗೆ ಗೊತ್ತಿತ್ತು. ಇನ್ನು ಗೊತ್ತಿದ್ದವ್ರು ಹೇಳ್ಬಿಟ್ಟಿರಿ, ನಾನು ಒಕ್ಕೂಟದ ಅಧ್ಯಕ್ಷ ಇದೀನಿ, ಮೀಟಿಂಗ್ ಐತೆ ಅಂತ ಹೊಂಟೀನಿ ಅಂತ ಹೇಳಿ. ಈಗ ಮನೆಗೆ ಹೋದ ಮನೆಯವ್ರು ಕೇಳ್ತಾರೆ ನಿಮ್ಗೆ ವಾಪಸ್, ಒಕ್ಕೂಟದ ಅಧ್ಯಕ್ಷರಾಗಿ ಏನು ಮಾಡೋದು ಅಂತ ಹೇಳಿ ಕೇಳ್ತಾರೆ. ಕೇಳ್ತಾರೆ. ಹ್ಞೂ, ನಮ್ಗೆ ಹೇಳ್ರಿ, ನಾವು ಕಿಡ್ನಾಪ್ ಮಾಡ್ತಿಲ್ಲ, ಏನಾರ ಮಾಡ್ತೀವಿ. ಆ ಬಸವಣ್ಣ ಹೆಂಗೆ?